ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಹೆಸರಿನ ಮೊದಲ ಅಕ್ಷರದ ಮಹತ್ವ ನಿಮಗೆ ಗೊತ್ತೇ? ಯಾವುದೇ ವ್ಯಕ್ತಿಯ ವ್ಯಕ್ತಿತ್ವವನ್ನು ಆತನ ಹೆಸರು ನಿರ್ಧರಿಸುತ್ತದೆಯೇ? ದಾರ್ಶನಿಕರ ಪ್ರಕಾರ ಹೆಸರು ನೇರವಾಗಿ ನಿರ್ಧರಿಸದಿದ್ದರೂ ಇದರ ಅರ್ಥ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಜನ್ಮ ದಿನಾಂಕದ ರಾಶಿಫಲ ಹೇಗೋ ಹಾಗೆಯೇ ಹೆಸರಿನ ಪ್ರಥಮ ಅಕ್ಷರವು ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಈ ಬಗ್ಗೆ ಕೆಲವರು ಸ್ವಾರಸ್ಯಕರ ಸಂಗತಿಗಳನ್ನು ಕಂಡುಕೊಂಡಿದ್ದು, ಹೆಸರಿನ ಮೊದಲ ಅಕ್ಷರ ಹೇಗೆ ಪ್ರಭಾವಶಾಲಿಯಾಗಿದೆ ಎಂಬುದನ್ನು ನೋಡೋಣ. ಆಂಗ್ಲ ವರ್ಣಮಾಲೆಯ ಎಲ್ಲ 26 ಅಕ್ಷರಗಳಿಂದ ಪ್ರಾರಂಭವಾಗುವ ವ್ಯಕ್ತಿಗಳ ಹೆಸರು ಅವರ ವ್ಯಕ್ತಿತ್ವವನ್ನು ಹೇಗೆ ವ್ಯಕ್ತಪಡಿಸುತ್ತಿದೆ? ಅಕ್ಷರ ಎನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರ ಪ್ರಥಮ ಅಕ್ಷರವಾಗಿದ್ದು ಈ ಅಕ್ಷರ ಪ್ರಾಧಾನ್ಯತೆಯನ್ನು ಬಿಂಬಿಸುತ್ತದೆ. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಅತಿ ಹೆಚ್ಚು ಆತ್ಮವಿಶ್ವಾಸ ಹೊಂದಿರುತ್ತಾರೆ. ಅಕ್ಷರ ಬಿನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಹುಡುಗಾಟದ ವ್ಯಕ್ತಿತ್ವ ಹೊಂದಿದ್ದು ಹೆಚ್ಚು ಭಾವನಾತ್ಮಕ ವ್ಯಕ್ತಿಗಳು ಆಗಿರುತ್ತಾರೆ. ಇವರು ಧೈರ್ಯಶಾಲಿಗಳು, ಯಾವುದೇ ವಿಷಯದಲ್ಲಿ ಸುಲಭವಾಗಿ ಸೋಲನ್ನು ಒಪ್ಪಿಕೊಳ್ಳದವರು ಆಗಿರುತ್ತಾರೆ. ಇವರು ತಮ್ಮ ಜೀವನ ಸಂಗತಿಗಳನ್ನು ಹೇಗೆ ಮುದ್ದಿಸಬೇಕು ಎಂಬ ಕಲೆಯನ್ನು ಅರಿತವರಾಗಿದ್ದು ತಾವು ಮುದ್ದಿಸಲ್ಪಡಬೇಕು ಎಂಬ ಹಂಬಲವುಳ್ಳವರಾಗಿರುತ್ತಾರೆ. ಅಕ್ಷರ ಸಿನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಕುಶಲರು, ಹೆಚ್ಚು ವಿಷಯದಲ್ಲಿ ಪಾಂಡಿತ್ಯ ಹೊಂದಿರುವವರು, ಉತ್ತಮ ಸ್ಪರ್ಧಿಗಳು ಆಗಿರುತ್ತಾರೆ. ಇವರು ಶಾಂತ ಸ್ವಭಾವದವರು, ಉದಾರ ಮನಸ್ಸಿನವರು ಆಗಿದ್ದು ಖರ್ಚಿನ ವಿಷಯ ಬಂದಾಗಲೂ ಕೊಂಚ ಹೆಚ್ಚು ಉದಾರವಾಗಿ ಖರ್ಚು ಮಾಡುವವರಾಗಿರುತ್ತಾರೆ. ಅಕ್ಷರ ಡಿನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಅತಿ ಹೆಚ್ಚು ಮನೋಬಲವನ್ನು ಹೊಂದಿರುತ್ತಾರೆ. ಇವರಿಗೆ ವ್ಯಾಪಾರ, ನಿರಂತರ ಪರಿಶ್ರಮ ಮತ್ತು ಅಧಿಕಾರದ ಗುಣಗಳು ರಕ್ತಗತವಾಗಿ ಬಂದಿದ್ದು ಇವರು ತಮ್ಮ ಮೂಲ ತತ್ವವನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಗುಣ ಹೊಂದಿರುತ್ತಾರೆ. ಸಾಮಾನ್ಯವಾಗಿ ಈ ಹೆಸರಿನವರು ವ್ಯಾಪಾರವನ್ನೇ ತಮ್ಮ ಕಸುಬಾಗಿ ಸ್ವೀಕರಿಸುತ್ತಾರೆ. ಅಕ್ಷರ ಇನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರ ಸಂವಹನವನ್ನು ಸೂಚಿಸುತ್ತದೆ. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಸಹಾನುಭೂತಿಯುಳ್ಳ ವ್ಯಕ್ತಿಗಳಾಗಿದ್ದು ಉದಾರ ಮನಸ್ಸಿನವರು ಆಗಿರುತ್ತಾರೆ. ಇವರು ತಮ್ಮ ಸ್ವಾತಂತ್ರ್ಯಕ್ಕೆ ಹೆಚ್ಚಿನ ಮಹತ್ವ ನೀಡುವವರಾಗಿದ್ದು ತಮ್ಮ ವಿಷಯದಲ್ಲಿ ಇತರರು ಮೂಗು ತುರಿಸುವುದನ್ನು ಇಷ್ಟಪಡುವುದಿಲ್ಲ.
ಅಕ್ಷರ ಎಫ್ ನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಸ್ನೇಹಪರರು, ಮಾತಿಗೆ ತಪ್ಪದವರು ಮತ್ತು ನಂಬಿಕಸ್ಥರು ಆಗಿರುತ್ತಾರೆ. ಇವರು ತಮ್ಮ ಸುತ್ತಮುತ್ತಲಿನವರೊಂದಿಗೆ ಸುಲಭವಾಗಿ ಹೊಂದಿಕೊಳ್ಳುವ ಸ್ವಭಾವದವರಾಗಿದ್ದು, ಎದುರಿನವರು ನಿರಾಳತೆಯಿಂದಿರುವಂತೆ ಮಾಡುವ ಸಾಮರ್ಥ್ಯ ಹೊಂದಿರುತ್ತಾರೆ. ಇವರು ಸಾಮಾನ್ಯವಾಗಿ ವಿನೋದ ವ್ಯಕ್ತಿತ್ವವುಳ್ಳವರಾಗಿದ್ದು ಮನೋರಂಜಕರೂ ಆಗಿರುತ್ತಾರೆ. ಅಕ್ಷರ ಜಿನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಅಸಾಂಪ್ರದಾಯಿಕವಾಗಿ ನಟಿಸುವ ವ್ಯಕ್ತಿತ್ವ ಹೊಂದಿರುತ್ತಾರೆ. ಇವರು ಕ್ರಿಯಾತ್ಮಕರು, ಪರ್ಯಾಯವಾಗಿ ಯೋಚಿಸುವ ಚಿಂತಕರು ಹಾಗೂ ತಮ್ಮ ಅಂತರಾಳ ಹೆಚ್ಚುವ ಮಾತನ್ನೇ ಹೆಚ್ಚು ಕೇಳುವ ವ್ಯಕ್ತಿಗಳಾಗಿರುತ್ತಾರೆ. ಅಕ್ಷರ ಹೆಚ್ನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಯಶಸ್ಸನ್ನು ಇಷ್ಟಪಡುವವರು, ಸ್ವಯಂಪೂರ್ಣರು ಮತ್ತು ಧನ ಸಂಗ್ರಹಕ್ಕೆ ಹೆಚ್ಚಿನ ಆದ್ಯತೆ ನೀಡುವವರು ಆಗಿರುತ್ತಾರೆ. ಇವರು ಸ್ವಪ್ರೇರಣೆಯಿಂದ ಮುನ್ನುಗ್ಗುವವರು, ಸುತ್ತಮುತ್ತಲಿನವರನ್ನು ಸುಲಭವಾಗಿ ನಿಯಂತ್ರಿಸುವವರು ಆಗಿರುತ್ತಾರೆ. ಇವರು ಕಲಾಕ್ಷೇತ್ರದಲ್ಲಿ ಹೆಚ್ಚಿನ ಸಾಧನೆ ಸಾಧಿಸುವವರಾಗಿರುತ್ತಾರೆ. ಅಕ್ಷರ ಐನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರ ಯಾವುದು ಸರಿ ಅಥವಾ ಧೈರ್ಯವನ್ನು ಬಿಂಬಿಸುತ್ತದೆ. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ನೇರವಾಗಿ ನುಡಿಯುವ, ನುಡಿದಂತೆ ನಡೆಯುವ ವ್ಯಕ್ತಿತ್ವ ಹೊಂದಿದ್ದು, ಉತ್ತಮ ಅಭಿರುಚಿಗಳನ್ನು ಮತ್ತು ಸುಂದರರಾಗಿ ಕಾಣಿಸಿಕೊಳ್ಳಲು ಇಚ್ಛಿಸುವ ವ್ಯಕ್ತಿಗಳಾಗಿರುತ್ತಾರೆ. ಅಕ್ಷರ ಜೆನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಸತತವಾಗಿ ಮುನ್ನುಗ್ಗುವ ವ್ಯಕ್ತಿತ್ವ ಹೊಂದಿದ್ದು, ತಮಗೆ ಬೇಕಾದುದನ್ನು ಯಾವುದೇ ಕಾರಣಕ್ಕೂ ಪಡೆದೇ ತೀರುವ ಹಠವಾದಿಗಳು ಆಗಿರುತ್ತಾರೆ. ಇವರು ಪ್ರಾಮಾಣಿಕರೂ ಆಗಿದ್ದು, ಇವರ ಜೀವನದ ಉದ್ದೇಶ ಕೊಂಚ ಕಠೋರವೂ ಆಗಿರುತ್ತದೆ. ಇವರು ತಮಗೆ ಸರಿಸಮನಾದ ಬುದ್ಧಿವಂತಿಕೆ ಹೊಂದಿರುವ ಅಥವಾ ತಮಗಿಂತಲೂ ಬುದ್ಧಿವಂತರಾದ ಜೀವನ ಸಂಗಾತಿಗಳನ್ನೇ ಪಡೆಯಲು ಬಯಸುತ್ತಾರೆ. ಅಕ್ಷರ ಕೆನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಯಾವುದೇ ಗುಟ್ಟು ಬಿಟ್ಟು ಕೊಡದವರಾಗಿದ್ದು, ಸಂಕೋಚದ ಸ್ವಭಾವದವರು ಆಗಿರುತ್ತಾರೆ. ಆದರೆ ತಮಗೆ ಬೇಕಾದುದನ್ನು ಪಡೆಯಬೇಕಾದರೆ ಇವರು ಯಾವುದೇ ಮಟ್ಟಕ್ಕೂ ಶ್ರಮಿಸಬಲ್ಲರು. ಇವರು ತಮ್ಮ ಪ್ರೀತಿಪಾತ್ರರಿಗೆ ಜೀವ ಕೊಡುವ ಸ್ನೇಹಿತರಾಗಿದ್ದು, ತಮ್ಮ ಸ್ವಸಾಮರ್ಥ್ಯದ ಮೇಲೆ ಅವಲಂಬಿತರಾಗಲು ಇಚ್ಛಿಸುವ ವ್ಯಕ್ತಿಗಳಾಗಿರುತ್ತಾರೆ. ಅಕ್ಷರ ಎಲ್ನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಹೆಚ್ಚು ಕ್ರಿಯಾತ್ಮಕರು, ಪರಿಶ್ರಮಿಗಳು ಮತ್ತು ಒಂದೇ ಸ್ಥಳದಲ್ಲಿ ಸ್ಥಿತಗೊಳ್ಳಲು ಹೆಚ್ಚು ಸಮಯ ತೆಗೆದುಕೊಳ್ಳುವವರು ಆಗಿದ್ದಾರೆ. ಇವರು ತಾವಾಗಿಯೇ ಏನಾದರೊಂದನ್ನು ಪ್ರಾರಂಭಿಸುವವರು, ಯಾವುದೇ ಸಂದರ್ಭವನ್ನು ಎದೆಗುಂದದೆ ಎದುರಿಸುವವರು ಆಗಿರುತ್ತಾರೆ.
ಅಕ್ಷರ ಎಂನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಧೈರ್ಯವಂತರು, ಬುದ್ಧಿವಂತರು ಮತ್ತು ಶ್ರಮಜೀವಿಗಳು ಆಗಿರುತ್ತಾರೆ. ಇವರಿಗೆ ಯಾವುದೇ ಕೆಲಸದಲ್ಲಿ ಅಡ್ಡಗಸುಬು ಇಷ್ಟವಾಗದ ವಿಷಯವಾಗಿರುತ್ತದೆ. ಇವರು ಸ್ನೇಹ ಮತ್ತು ಸ್ನೇಹಿತರಿಗೆ ಹೆಚ್ಚು ಬೆಲೆ ಕೊಡುವ ವ್ಯಕ್ತಿಗಳಾಗಿದ್ದು ಹೆಚ್ಚು ಭಾವನಾಶೀಲರು, ಸೂಕ್ಷ್ಮ ಪ್ರವೃತ್ತಿಯುಳ್ಳವರು ಆಗಿರುತ್ತಾರೆ. ಇವರು ಪರಿಸ್ಥಿತಿ ಬದಲಾಗುವುದನ್ನು ಕಾಯುವ ಬದಲು ತಾವೇ ಬದಲಾವಣೆಗೆ ಒಳಗಾಗಿ ಆ ಪರಿಸ್ಥಿತಿ ಎದುರಾಗುವುದನ್ನು ಬಯಸುತ್ತಾರೆ. ಅಕ್ಷರ ಎನ್ನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಶ್ರಮಜೀವಿಗಳಾಗಿದ್ದು ಎಲ್ಲರೊಡನೆ ಬೆರೆಯುವ ಸ್ವಭಾವದವರಾಗಿರುತ್ತಾರೆ. ಇವರು ಬದಲಾವಣೆಗೆ ಅಥವಾ ಕಲಾ ಪ್ರಕಾರವೊಂದರಲ್ಲಿ ಅತಿ ಹೆಚ್ಚಿನ ಕುಶಲತೆ ಹೊಂದಿದ್ದು ತಮ್ಮ ಭಾವನೆಗಳನ್ನು ಮತ್ತು ಜ್ಞಾನವನ್ನು ಇತರರಿಗೆ ಹಂಚುವಲ್ಲಿ ಹೆಚ್ಚಿನ ನೈಪುಣ್ಯ ಹೊಂದಿರುತ್ತಾರೆ. ಇವರು ಸಾಮಾನ್ಯವಾಗಿ ಸಂಕೋಚ ಸ್ವಭಾವದವರಂತೆ ಕಂಡರೂ ಇವರಿಗೆ ಅವಕಾಶ ಸಿಕ್ಕಾಗ ಈ ಭಾವನೆಯನ್ನು ಬದಲಿಸುತ್ತಾರೆ. ಅಕ್ಷರ ಓನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರ ಶಿಕ್ಷಣ ಮತ್ತು ಜ್ಞಾನವನ್ನು ಬಿಂಬಿಸುತ್ತದೆ. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ತಮ್ಮ ಜೀವನ ಸಂಗಾತಿಯನ್ನು ಚಿಕ್ಕ ವಯಸ್ಸಿನಲ್ಲಿಯೇ ಪಡೆದಿದ್ದು ಏಕ ಸಂಗಾತಿಗೆ ನಿಷ್ಠರಾಗಿರುತ್ತಾರೆ. ಇವರು ಉತ್ತಮ ಪ್ರೇಮಿಗಳು, ಜೀವನವನ್ನು ಪ್ರೀತಿಸುವವರು, ತಮ್ಮ ಸುತ್ತಮುತ್ತಲಿನವರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿರುವವರು ಆಗಿರುತ್ತಾರೆ. ಅಕ್ಷರ ಪಿನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ತೀಕ್ಷ್ಣಮತಿಗಳು, ಬುದ್ಧಿವಂತರು ಹಾಗೂ ಕ್ರಿಯಾತ್ಮಕರು ಆಗಿರುತ್ತಾರೆ. ಇವರು ಸಾಮಾನ್ಯವಾಗಿ ಬಾಯಿ ಬಡುಕರಾಗಿದ್ದು ಸದಾ ಮಾತನಾಡುತ್ತಲೇ ಇರಲು ಇಷ್ಟಪಡುವ ವ್ಯಕ್ತಿಗಳಾಗಿರುತ್ತಾರೆ. ತಮ್ಮ ವಯಸ್ಸಿಗೆ ಮೀರಿದ ಪಾಂಡಿತ್ಯವನ್ನು ಹೊಂದಿರುತ್ತಾರೆ. ಅಕ್ಷರ ಕ್ಯೂನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಲೇಖನಿಯನ್ನೇ ತಮ್ಮ ಅಸ್ತ್ರವನ್ನಾಗಿಸಿಕೊಳ್ಳುವವರಾಗಿರುತ್ತಾರೆ. ಇವರು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಅಪಾರ ಪಾಂಡಿತ್ಯ ಪಡೆದು ಹೊಂದಿರುತ್ತಾರೆ ಹಾಗೂ ಚರ್ಚೆಗೆ ವಿಷಯ ಬಂದಾಗ ಇವರನ್ನು ಸೋಲಿಸುವುದು ಬಹಳ ಕಷ್ಟವಾಗುತ್ತದೆ. ಅಕ್ಷರ ಆರ್ನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ನಿಷ್ಠಾವಂತರು, ಸುತ್ತಮುತ್ತಲ ಜನರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿರುವವರು ಮತ್ತು ಪ್ರೀತಿಪಾತ್ರರು ಆಗಿರುತ್ತಾರೆ. ಇವರು ಯಾವುದೇ ವ್ಯಕ್ತಿಯೊಂದಿಗೆ ಅಲ್ಪಕಾಲದಲ್ಲಿಯೇ ವಿಶ್ವಾಸ ಬೆಳೆಸಿಕೊಳ್ಳುತ್ತಾರೆ. ಇವರಿಗೆ ಸವಾಲುಗಳನ್ನು ಎದುರಿಸುವುದು ಇಷ್ಟವಾದ ಕ್ರಿಯೆಯಾಗಿದ್ದು ತಮ್ಮ ಕೆಲಸಗಳನ್ನು ಪೂರ್ಣಗೊಳಿಸದೆ ವಿರಾಮ ಪಡೆಯದಿರುವ ವ್ಯಕ್ತಿತ್ವ ಹೊಂದಿರುತ್ತಾರೆ. ಇವರು ಶಾಂತಿಯುತ ಜೀವನವನ್ನು ನಡೆಸಲು ಹೆಚ್ಚು ಇಷ್ಟಪಡುತ್ತಾರೆ.
ಅಕ್ಷರ ಎಸ್ನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರ ಕಾಮ, ಆಕರ್ಷಣೆ ಮತ್ತು ಭಾವಪೂರ್ಣತೆಯ ಸಂಕೇತವಾಗಿದೆ. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಆಕರ್ಷಣೆಯ ಕೇಂದ್ರವಾಗಿರಲು ಇಚ್ಛಿಸುತ್ತಾರೆ. ಇವರು ತಮ್ಮ ಜೀವನದ ಗುರಿಯನ್ನು ಸಾಧಿಸಲು ಹೆಚ್ಚು ಪರಿಶ್ರಮ ಪಡುವ ವ್ಯಕ್ತಿಗಳಾಗಿದ್ದು, ಜೀವನದ ಹೆಚ್ಚಿನ ಧನ ಸಂಪಾದನೆಯ ಗುರಿಯನ್ನು ಹೊಂದಿರುತ್ತಾರೆ. ಇವರು ಪ್ರಾಮಾಣಿಕರು, ಹಲವಾರು ಅಭಿರುಚಿಗಳನ್ನು ಹೊಂದಿರುವವರು ಮತ್ತು ದೊಡ್ಡ ದೊಡ್ಡ ಕನಸುಗಳನ್ನು ಕಾಣುವವರು ಆಗಿದ್ದಾರೆ. ಅಕ್ಷರ ಟಿನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ತಮ್ಮ ವೃತ್ತಿಗೆ ಹೆಚ್ಚಿನ ಆದ್ಯತೆ ನೀಡುವ ವ್ಯಕ್ತಿಗಳಾಗಿದ್ದು, ತಮ್ಮ ಸುತ್ತಮುತ್ತಲಿನವರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಲು ಇಚ್ಛಿಸುವ ವ್ಯಕ್ತಿಗಳಾಗಿದ್ದರೆ, ಆದರೆ ಇವರು ತಮ್ಮ ಸಂಪರ್ಕದಲ್ಲಿರುವವರು ಬೇರೊಬ್ಬರೊಂದಿಗೆ ಸಲುಗೆಯಿಂದಿರುವುದನ್ನು ಕಂಡರೆ ಸಹಿಸದ ವ್ಯಕ್ತಿತ್ವ ಹೊಂದಿರುತ್ತಾರೆ. ಅಕ್ಷರ ಯುನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ತಮ್ಮ ಸ್ಥಳವನ್ನು ಅಸ್ತವ್ಯಸ್ತವಾಗಿರಿಸಿಕೊಂಡಿರುವವರು, ಅನಗತ್ಯ ವಸ್ತುಗಳನ್ನು ಸಂಗ್ರಹಿಸುವವರು ಆಗಿರುತ್ತಾರೆ. ಇವರಿಗೆ ಸಾಹಸ, ಉದ್ವೇಗ ಮತ್ತು ಸ್ವಾತಂತ್ರ್ಯ ಇಷ್ಟವಾಗಿದ್ದು, ಇದೇ ನಿಟ್ಟಿನಲ್ಲಿ ತಮ್ಮ ಉದ್ಯೋಗಗಳನ್ನು ಆರಿಸಿಕೊಳ್ಳುತ್ತಾರೆ. ಅಕ್ಷರ ವಿನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಪ್ರೀತಿ ಪಾತ್ರವು, ಬದ್ಧತೆಯನ್ನು ಕಾಯ್ದುಕೊಳ್ಳುವವರು ಮತ್ತು ಉದಾರ ಮನಸ್ಸಿನವರು ಆಗಿರುತ್ತಾರೆ. ಇವರ ಉತ್ಸಾಹ ಎಲ್ಲೆ ಮೀರುವಂತಹದ್ದಾಗಿದ್ದು, ಹಿಡಿದ ಕೆಲಸ ಪೂರ್ಣಗೊಳ್ಳುವವರೆಗೂ ವಿಶ್ರಾಂತಿ ಬಯಸದ ವ್ಯಕ್ತಿತ್ವ ಹೊಂದಿರುತ್ತಾರೆ. ಅಕ್ಷರ ಡಬ್ಲ್ಯೂನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ತಾವು ಸುಂದರರಾಗಿ ಕಾಣಬೇಕೆಂಬ ಇಚ್ಛೆಯುಳ್ಳವರು, ಆಕರ್ಷಕ ವರ್ಚಸ್ಸಿನವರು ಮತ್ತು ಉತ್ತಮ ಪ್ರೇಮಿಗಳು ಆಗಿರುತ್ತಾರೆ. ಇವರನ್ನು ಅರ್ಥ ಮಾಡಿಕೊಳ್ಳುವುದು ಕೊಂಚ ಕಷ್ಟಕರವಾಗಿದ್ದು, ಇವರ ಬಗ್ಗೆ ತಿಳಿದುಕೊಳ್ಳುವುದರಿಂದ ಇತರರಿಗೆ ಲಾಭವೇ ಆಗುತ್ತದೆ. ಇವರು ತಮ್ಮ ಮನಸ್ಸಿನಲ್ಲಿರುವುದನ್ನು ನೇರವಾಗಿ ಹೇಳಲು ಸ್ವಭಾವದವರಾಗಿದ್ದು, ತಮ್ಮ ಏಕಾಂತವನ್ನು ಇಷ್ಟಪಡುವವರು ಮತ್ತು ರಕ್ಷಣಾತ್ಮಕರೂ ಆಗಿರುತ್ತಾರೆ.
ಅಕ್ಷರ ಎಕ್ಸ್ನಿಂದ ಪ್ರಾರಂಭವಾಗುವ ಹೆಸರುಗಳು.
ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಆರಾಮ ಜೀವಿಗಳು, ನಾಯಕನನ್ನು ಹಿಂಬಾಲಿಸುವವರು ಆಗಿರುತ್ತಾರೆ. ಇವರಿಗೆ ಒಂದೇ ಕಡೆ ಅಥವಾ ಒಂದೇ ಸಂಬಂಧದಲ್ಲಿ ಕಟ್ಟಿಬದ್ಧತೆ ಇಷ್ಟವಿಲ್ಲದ ಸಂಗತಿಯಾಗಿದ್ದು, ಮೀರಿದ ಲಿಂಗಗಳೊಂದಿಗೆ ಕಾಡು ಹರಟೆ ಹೊಡೆಯುವುದು ಇವರಿಗೆ ರಕ್ತಗತವಾಗಿ ಬಂದಿರುವ ಗುಣವಾಗಿದೆ. ಅಕ್ಷರ ವೈನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರ ಸ್ವತಂತ್ರ ಮತ್ತು ಬಿಡುಗಡೆಯ ಸಂಕೇತವಾಗಿದೆ. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಧೈರ್ಯವಂತರು, ವ್ಯಾಪಾರದಲ್ಲಿ ಹೆಚ್ಚು ಉತ್ಸುಕರು ಆಗಿರುತ್ತಾರೆ. ಇವರು ಯಾವುದೇ ವಿಷಯದಲ್ಲಿ ಮುನ್ನುಗ್ಗಿ ಪರಿಸ್ಥಿತಿಯನ್ನು ಎದುರಿಸಿ ಗೆಲ್ಲಲು ಉತ್ಸುಕರಾಗಿರುತ್ತಾರೆ.
ಅಕ್ಷರ ಝಡ್ ನಿಂದ ಪ್ರಾರಂಭವಾಗುವ ಹೆಸರುಗಳು. ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಹೊಂದಿರುವ ವ್ಯಕ್ತಿಗಳು ಸಾಮಾನ್ಯವಾಗಿ ನಂಬಿಕಸ್ಥರು, ಸದಾ ಸ್ನೇಹಿತರ ಒಡನಾಟದಲ್ಲಿರಲು ಇಚ್ಛಿಸುವ ವ್ಯಕ್ತಿಗಳು ಆಗಿರುತ್ತಾರೆ. ಇವರು ತಮ್ಮ ಪ್ರೇಮವನ್ನು ಪಡೆಯಲು ಯಾವುದೇ ಅಪಾಯವನ್ನು ಎದುರಿಸಲು ಸಿದ್ಧರಿರುತ್ತಾರೆ. ಒಮ್ಮೆ ಇವರು ತಮ್ಮ ಸ್ನೇಹ ಅಥವಾ ಸಂಬಂಧಕ್ಕೆ ಬದ್ಧರಾದರೋ ಈ ಬದ್ಧತೆಯನ್ನು ಕಾಪಾಡಿಕೊಳ್ಳಲು ಇವರು ಶ್ರಮಿಸುತ್ತಾರೆ.
ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.